Hi hello friends, welcome back to my YouTube channel. ನಾನು ನಿಮ್ಮ ಪ್ರೀತಿಯ Nandu siri. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವಾಗ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಏನಿಲ್ಲ, ಸಿಂಪಲ್ ವ್ಲಾಗು. ಅಕ್ಕಾರ ಮನೆಗೆ ಹೊಂಟಿದ್ವಿ. ಸೊ ಮೇಲ್ಗಡೆ ಬೆಡ್ಶೀಟು ತೊಳೆದ್ಬಿಟ್ಟು ಒಣ ಹಾಕಿದ್ದೆ. ಸೊ ಮಳೆ ಬರೋಂಗಾಗಿತ್ತು. ಸೊ ಹಾಗಾಗಿ ನಾವು ಹೋದ್ರೆ ನೆಂದೋಗ್ಬಿಡುತ್ತೆ ಅಂತ ಎತ್ತಿಟ್ಬಿಟ್ಟು ಹೋಗೋಣ ಅಂತ ಮೇಲ್ಗಡೆ ಬಂದೆ. ಸೊ ನೋಡ್ತಾ ಇರ್ಬೋದು, ಮಳೆ ತುಂಬಾ ಇತ್ತೀಚೆಗಂತೂ ಮಳೆ ತುಂಬ ಶುರುವಾಗಿದೆ. ಹಾಗಾಗಿ ಎತ್ತಿಟ್ಬಿಟ್ಟು ಹೋಗೋಣ. ನನ್ನ ಮಗಳು ಈ ಥರ ರೆಡಿಯಾಗಿದ್ದಾಳೆ. ಒಂದು ಕ್ಲಿಪ್ಪಿಂಗ್ ತೊಗೊಳ್ಳಿ ಮಮ್ಮಿ, ಏಕೆಂದರೆ ಅವಳು ಸ್ಲಿಪ್ಪರ್ ತೋರಿಸ್ಬೇಕಂತೆ. ಸೊ ಅವಳು ಹುಡುಗಿ ಬಟ್ಟೆ ಹಾಕಿದ್ರೆ ಹುಡುಗಿ ಸ್ಲಿಪ್ಪರ್ ಇಕ್ಕೋತಾಳೆ, ಹುಡ್ಗನ ಬಟ್ಟೆ ಹಾಕಿದ್ರೆ ಹುಡ್ಗನ ಸ್ಲಿಪ್ಪರ್ ಇಕ್ಕೋತಾಳೆ. ಒಂದು ಐದಾರು ಜೊತೆ ಇದ್ದಾವೆ. ಸೊ ಇಕ್ಕೊಂಡ್ಲು, ಅದಕ್ಕೆ ತೊಕ್ಕೊಳ್ಳಿ ಮಮ್ಮಿ ಅಂತ ಅಂದ್ಲು. ಸೊ ಅವಳ್ದೊಂದು ಕ್ಲಿಪ್ಪಿಂಗ್ ತೊಗೊಂಡೆ. ಇವಾಗ ಮಳೆ ಬರೋಂಗಾಗಿತ್ತಲ್ಲ, ಸೊ ಹಾಗಾಗಿ ಕಾರಲ್ಲಿ ಹೋಗೋಣ ಅಂತ ಹೊರಟ್ವಿ. ಹೋಗ್ತಾ ಇದೀವಿ, ನೋಡ್ತಾ ಇರ್ಬೋದು ಹರ್ಷ ಸಾಂಗ್ ಹಾಕಿದ್ದಾರೆ. ಸೊ ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ನನ್ನ ಮಗಳದು ನಂದು ಒಂದು ಕ್ಲಿಪ್ಪಿಂಗ್ ತೊಗೊತಾ ಇದ್ದೀವಿ. ಸೊ ಮಳೆ ಅಂತೂ ಇತ್ತೀಚೆಗೆ ಯಾವಾಗ ಬರುತ್ತೆ ಅಂತ ಎಲ್ಲ ಹೇಳೋಕ್ಕಾಯ್ತಿಲ್ಲ. ಊರ ಕಡೆ ಎಲ್ಲ ಮಳೆ ಇಲ್ದಲೆ ಬೆಳೆ ಇಲ್ಲ. ಬೆಂಗಳೂರಲ್ಲಂತೂ ಸಖತ್ ಮಳೆ ಹುಯ್ತಾನೇ ಇದೆ ನೋಡಿ. ಇವಾಗ ಹೋಯ್ತಾ ಇದ್ದೀವಿ. ಅವ್ರು ಇರೋದು ಬಂದು ಮುಂಚೆ ಲಗ್ಗೆರೆ ಪೈಪ್ಲೈನಲ್ಲಿದ್ದರು, ಇವಾಗ ಮನೆ ಚೇಂಜ್ ಮಾಡಿದ್ದಾರೆ, ಸುಂಕದ ಕಟ್ಟೆಲಿ ಮಾಡಿದ್ದಾರೆ. ಸೊ ಅಲ್ಲಿಗೆ ಈ ಕಡೆ ಮಾಗಡಿ ರೋಡ್ ಆ ಕಡೆ ಹಸಿ ಹೋಗ್ತಾ ಇದ್ದೀವಿ. ನಮ್ಮ ಮನೆ ಇತ್ತಾಯಿಂದ ಈ ಕಡೆನೇ ಹತ್ರ ಆಗುತ್ತೆ. ಸೊ ಹಾಗಾಗಿ ಹಿಂಗೇನೆ ಹೋಗ್ತಾ ಇದ್ದೀವಿ. ಆಯಿತು. ಆಮೇಲೆ ನನ್ನ ಮಗಳು ನಾನು ಒಂದು ರೀಲ್ಸ್ ಮಾಡ್ಕೊಂಡ್ವಿ. ಸೊ ನನ್ನ ಮಗಳಿಗೆ ಫೋನ್ ಹಿಡಿದ್ರೆ ಸಾಕು, ಇವಾಗಿನ ಮಕ್ಕಳೇ ಹಂಗೆ ಅನಿಸುತ್ತೆ ನೋಡಿ. ಯಾವ ಥರ ಅಲ್ಲಿ ಸಾಂಗ್ ಹಾಕಿದ್ದಾರೆ, ಆ ಸಾಂಗಿಗೆ ಲಿಪ್ ಮೂಮೆಂಟ್ ಮಾಡ್ತಿರೋದು. ಯಾವ ಸಾಂಗ್ ಆದರೂ ಫುಲ್ ಹೇಳ್ತಾ ಇರ್ತಾಳೆ, ಅದು ಮಾತ್ರ ಬೇಗ ತಲೆಗೆ ಹೋಗುತ್ತೆ, ಬೇರೆದೆಲ್ಲ ಹೋಗಲ್ಲ ಮಾತ್ರ ಅಲ್ವಾ?
ಹ್ಮ್.
ಹ್ಞೂ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಪಕ್ಕದಲ್ಲೇ ನೋಡ್ತಾ ಇದ್ದಾಳೆ, ಅದಕ್ಕೆ ಹೇಳ್ತಾ ಇದ್ದಾಳೆ. ಯಾವ್ದಾದ್ರು ಒಂದು ಸಾಂಗ್ ಹಾಕಿದರೆ ಫುಲ್ಲು ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಅದು ಬರೋಕ್ಕೂ ಮುಂಚೆನೇ ಹೇಳ್ತಾ ಇರ್ತಾಳೆ. ಮಾತ್ರ ಪಾಠ ಕಲಿ ಅಂದರೆ
ಆಗಲ್ಲ,
ಸಾಂಗ್ ಹೇಳು ಅಂದರೆ
ಆಗುತ್ತೆ.
ಯಾವ ಸಾಂಗ್ ಹೇಳ್ತಿದ್ಯಾ ಇಲ್ಲಿ ಕಾರಲ್ಲಿ ಹೋಗ್ಬೇಕಾದ್ರೆ?
ಯಾವುದು
ಡ್ಯಾಡಿ ಯಾವ ಸಾಂಗ್ ಹಾಕಿತ್ತು?
ಚಿನ್ನಮ್ಮ ಚಿನ್ನ.
ಚಿನ್ನಮ್ಮ ಚಿನ್ನಮ್ಮ.
ಹ್ಮ್.
ಹ್ಞೂ ಸರಿ, ಹೀಗೇನೆ ಮಾತಾಡ್ಕೋತಾ ಸಾಂಗ್ ಕೇಳ್ಕೊತಾ ಹೋಗ್ತಾ ಇದ್ವಿ. ನಾವು ಹೊರಟಿದ್ದೆ ಸಂಜೆ ಒಂದು ಫೋರ್ ತರ್ಟಿ ಆಗಿತ್ತು ಅನಿಸುತ್ತೆ ನೋಡಿ. ಇಲ್ಲಿ ಹೋಗ್ತಾ ಇದ್ದೀವಿ. ಸೊ ಇವಾಗ ಮನೆಗೆ ಬಂದ್ವಿ, ಮೆಟ್ಲು ಹತ್ತುತ್ತಾ ಇದ್ದೀವಿ. ಅವ್ರು ಬಂದು ಫಸ್ಟ್ ಫ್ಲೋರಲ್ಲಿ ಮನೆ ಮಾಡಿರೋದು. ಹತ್ತುತ್ತಾ ಇದ್ದೀವಿ. ಮುಂಚೆ ಕೆಳಗಡೆನೇ ಇದ್ದರು, ಇವಾಗ ಫಸ್ಟ್ ಫ್ಲೋರಿಗೆ ಹೋಗಿದ್ದಾರೆ. ಸೊ ಇದು ವರಲಕ್ಷ್ಮಿ ಹಬ್ಬದಲ್ಲೂ ಯಾ ಮನೆ ಫುಲ್ ಹೋಮ್ ಟೂರ್ ಏನು ಮಾಡಿರಲಿಲ್ಲ. ವರಲಕ್ಷ್ಮಿ ಹಬ್ಬದಲ್ಲೂ ಸ್ವಲ್ಪ ನೋಡಿದ್ರಿ ಅಷ್ಟೇ. ನಂದು ವ್ಲಾಗಲ್ಲಿ ಹಾಕಿದ್ದೀನಿ. ಇವರು ಈ ಮನೇಲೇ ವರಲಕ್ಷ್ಮಿ ಹಬ್ಬ ಬಂದು ಮಾಡಿದ್ದು. ಸೊ ಬಂದು ಟೂ ಮಂತ್ ಆಗಿದೆ ಅಷ್ಟೇ. ಸೊ ಇವಾಗ ಎಂಟ್ರಿ ಆದ್ವಿ. ತನು ಅಲ್ಲೇ ಕಾಲೇಜಿಂದ ಬಂದು ಮಲಗಿದ್ಲು. ತರು ಇನ್ನೂ ಬಂದಿರಲಿಲ್ಲ. ತರು ಬರೋದು ಫೈವ್ ತರ್ಟಿ ಆಗುತ್ತೆ. ಸೊ ತನು ಬರೋದು ತ್ರೀ ತರ್ಟಿ. ಸೊ ಅವಳು college first P U. So ಅವಳು ರೆಸ್ಟ್ ತೊಗೊತಾ ಇದ್ಲು. ನೋಡಿ, ಇದೇನೇ ಮನೆ, ಡಬಲ್ ಬೆಡ್ರೂಮ್ ಮನೆ ಮಾಡಿದ್ದಾರೆ. ಈ ಕಡೆ ತನು ಮಲಗಿದ್ದಾಳೆ. ನನ್ನ ಕ್ಲಿಪ್ಪಿಂಗ್ ಹಿಡಿಬೇಡ ಹೋಗಕ್ಕ, ಸುಮ್ಮನೆ ಮಲಗಿದ್ದೀನಿ ನಾನು ಅಂತ ಅಂತ ಇದ್ಲು. ಏದೋ ಸುಮ್ಮನೆ ನಾವು ಅವಾಗ ಫೋನ್ ಮಾಡಿಕೊಂಡೇ ಬಂದಿದ್ವಿ, ಸರ್ಪ್ರೈಸ್ ಅನ್ನೋ ಥರ ಏನು ಬಂದಿರಲಿಲ್ಲ, ಬರ್ತಾ ಇದ್ವಿ ಅನ್ನೋದು ಗೊತ್ತಿತ್ತು. ನನ್ನ ಮಗಳು ಹೋದ ತಕ್ಷಣ ಮಾತಾಡಿಸ್ತಾ ಇದ್ಲು. ನೋಡಿ ಹೋಗಿ ಮಲ್ಕೋತಾ ಇದ್ದಾಳೆ. ಎದಕ್ಕೆ ಟೀ ಮಾಡು ಅಂತ ಹರ್ಷ ಎಬ್ರಿಸ್ತಾ ಇತ್ತು. ಸಂಜೆ ಆಗಿತ್ತಲ್ಲ ಆಲ್ರೆಡಿ. ಅಕ್ಕ ಎಲ್ಲ ಫ್ರೆಂಡ್ ಮನೆ ಹತ್ರ ಹೋಗಿದ್ದೀನಿ, ಬರ್ತಾ ಇದ್ದೀನಿ ಅಂದರು. ನಾವಿಬ್ಬರು ಇಲ್ಲಿ ಕೂತ್ಕೋತಾ ಇದ್ದೀವಿ. ಹರ್ಷ ಸ್ವಲ್ಪ ಫ್ರೀ ಟೈಮ್ ಸಿಕ್ಕಿದ್ರೆ ಸಾಕು ಫೋನ್ ಹಿಡ್ಕೊಂಡು ಕೂತಿರೋದೇ. ಹರ್ಷ ಅಂತಲ್ಲ, ಎಲ್ಲರೂ ಅಷ್ಟೇ, ಸುಮ್ಮ ಕೂತಿದ್ರೆ ಸಾಕು ಫೋನ್ ಹಿಡ್ಕೊಂಡು ಕೂತಿರೋದೇ. ನೋಡಿ ಯಾವ ರೀತಿ ಮನೆ ಇದೆ ಅಂತ. ಸೊ ಇದು ಮೇಯ್ನ್ ಡೋರು, ಅದು ಈಚೆ ಟೆರೆಸ್ ಮೇಲೆ ಹೋಗೋದು. ಸೊ ಆ ಕಡೆ ಒಂದು ಬೆಡ್ರೂಮ್ ಬೆಡ್ರೂಮ್ ಪಕ್ಕದಲ್ಲೇ ಇದ್ದೀವಿ, ಡಬಲ್ ಬೆಡ್ರೂಮ್. ಆ ಕಡೆ ಸ್ವಲ್ಪ ವಿಂಡೋ ಇದೆ. ಇಲ್ಲಿ ದೇವ್ರ ಮನೆ, ದೇವ್ರ ಮನೆ ಪಕ್ಕ ಟಿ ವಿ, ಅದೇ ಕಿಚನ್ನು. ಇದು ಹಾಲು, ಇಷ್ಟು ದೊಡ್ಡದಾಗಿದೆ ನೋಡ್ತಾ ಇರ್ಬೋದು. ಫುಲ್ ಹೋಮ್ ಟೂರ್ ಏನು ಮಾಡಿಲ್ಲ, ಹಂಗೆ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡೆ ಅಷ್ಟೇ. ನಾವಿಬ್ಬರು ಇಲ್ಲಿ ದಿವಾನ್ ಮೇಲೆ ಕೂತಿದ್ದೀವಿ. ಈ ಹಾಲ್ ಮಾತ್ರ ದೊಡ್ಡದಾಗಿದೆ. ಸೊ ಈ ರೀತಿ ಮಾಡಿದ್ದಾರೆ ಮನೆಯ. ಅಲ್ಲೇ ಕಿಚನ್ ಆ ಕಡೆ ಸೈಡ್ ಮಾಡಿದ್ದಾರೆ, ಈಚೆ ಹಾಲಲ್ಲೇ ಫ್ರಿಡ್ಜ್ ಇಟ್ಕೊಂಡಿದ್ದಾರೆ. ನೋಡಿ ಫ್ಯಾಮಿಲಿ ಫೋಟೋ ಬೇರೆ ಒಂದು ಹಾಕ್ಕೊಂಡಿದ್ದಾರೆ ಅಲ್ಲಿ. ಇಷ್ಟೇ ಇವ್ರ ಮನೆ. Full detail home tour ಏನು ಮಾಡಲಿಲ್ಲ. ಇವಾಗ ಟೀ ಸಹ ಮಾಡಿಕೊಟ್ರು, ಕುಡಿತಾ ಇದ್ದೀವಿ. ನೋಡ್ತಾ ಇರ್ಬೋದು. ನನಗೆ ಉಳ್ಕಲಾಗಲ್ಲಿ ಕೇಳಿಸ್ಕೊಂಬಂದಿದ್ದೀನಿ, ಆದ್ರೂ ಸ್ವಲ್ಪ ಕುಡಿತಾ, ಟೀ ಕಾಫಿ ಏನು ಕುಡಿಯಲ್ಲ ನಾನು, ಯಾವಾಗಾದರೂ ಅಷ್ಟೇ ಅಪರೂಪಕ್ಕೆ ಸ್ವಲ್ಪ ಕುಡಿತಾ ಇದ್ದೀನಿ. ಸೊ ಟೀ ಎಲ್ಲ ಕುಡ್ದಾಯಿತು. ಇವಾಗ ನನ್ನ ಮಗಳು ತನು ಇದನ್ನು ಜಾತ್ರೆಯಲ್ಲಿ ತೊಗೊಂಡಿದ್ಲು, ಅಣ್ಣಮ್ಮ ಜಾತ್ರೆಯಲ್ಲಿ. ಸೊ ಅದನ್ನು ಅಲ್ಲಿ ಇಟ್ಟಿದ್ಲು, ಕಣ್ಣಿಗೆ ಬಿದ್ದುಬಿಡ್ತು. ಅವಳಿಗೆ ಹಾಕಿದರೆ ನಮ್ಮ ಮಮ್ಮಿ ಪ್ರಿನ್ಸಸ್ ಥರ ಕಾಣಬೇಕು ಅಂತ ನನ್ಗೆ ಹಾಕ್ತಾ ಇದ್ದಾಳೆ. ವಿಡಿಯೋ ತಕ್ಕೊಳ್ಳಿ ಮಮ್ಮಿ ಅಂತ. ನೋಡ್ತಾ ಇರ್ಬೋದು, ಲೈಟ್ ಆನ್ ಮಾಡಿಬಿಟ್ಟು ನನ್ಗೆ ಹಾಕ್ತಾ ಇದ್ದಾಳೆ. ಸೊ ಅದಕ್ಕೆ ಲವ್ you ಮಗಳೇ, ನನ್ನ ಗುಡ್ ಮಗಳಂತ ಹೇಳ್ತಾ ಇದ್ದೆ. ಅವಳಿಗೆ ಖುಷಿ ಏನಾದ್ರೂ ಅಷ್ಟೇ ನಮ್ಮ ಮಮ್ಮಿಗೆ ಹಾಕಬೇಕು ಅಂತ. ಅದಕ್ಕೆ ಅವರಪ್ಪ ನಿನ್ಗೆ ಹಾಕ್ಬಿಟ್ಟು ಒಂದು ಫೋಟೋ ತೆಗಿತೀನಿ ನಿಂತ್ಕೊಳ್ಳ ಅಂತ ಅಂತಂದರು. ಸೊ ಅವಳು ಹಾಕಿಸ್ಕೊಂಡು ಫೋಟೋ ತೆಗಿತಾ ಇದ್ದ ತೆಗಿತಾ ಇದ್ದಾರೆ, ನೋಡ್ತಾ ಇರ್ಬೋದು. ಅಷ್ಟೊತ್ತಿಗೆ ತರು ಕೂಡ ಬಂದ. ಈ ಥರ ಎಲ್ಲ ಹೊಸ್ತು ಹೊಸ್ದಾಗಿ ನೋಡಿಬಿಟ್ರೆ ನನ್ನ ಮಗಳಿಗೆ ಎಷ್ಟೊತ್ತಿಗೆ ಅದನ್ನು ನೋಡೋದ. ಹೊಸ್ತಲ್ಲಿ ಸ್ಟಾರ್ಟಿಂಗ್ ಅಷ್ಟೇ, ಎರಡು ದಿನ ಒಂದು ದಿನ ಇಟ್ಕೋತಾಳೆ, ಯಾವುದಾದ್ರೂ ಅಷ್ಟೇ ಹಾಳು ಮಾಡಲ್ಲ, ಬಟ್ಟು ಅದನ್ನೇ ಕೈಯಲ್ಲಿ ಇಟ್ಕೊಂಡು ಓಡಾಡ್ತಿರ್ತಾಳೆ. ಇವಾಗ ಅದನ್ನು ಹಾಕ್ಬಿಟ್ಟು ಅವ್ರ ಅಪ್ಪ ಒಂದು ಫೋಟೋಸ್ ತೆಗಿತಾ ಇದ್ರು. ಎಲ್ಲರೂ ಟೀ ಟೈಮ್ ಇವಾಗ. ಹರ್ಷ್ ಇವನು ತರು ಫೈವ್ ತರ್ಟಿಗೆ ಬಂದ ಅಲ್ವಾ, ಸೊ ಅವನು ಇವಾಗ ಊಟ ಮಾಡ್ತಾ ಇದ್ದಾನೆ. ಹಾಗೆಯೇ ಏನೇನೋ ರೇಗಾಡಿಕೊಂಡು ಅಕ್ಕ ಯಾಕಕ್ಕ ವಿಡಿಯೋ ತೆಗಿತಾ ಇದೀಯಾ ಅಂತ ತನು ಹೇಳ್ತಾ ಇದ್ಲು. ನೀನು ಹೇಳ್ತೀಯಾ ಅಂತಲೇ ತೆಗಿತಾ ಇದ್ದೀನಿ ಅಂತ ಹೇಳ್ಬಿಟ್ಟು ನಾನು ಹಾಗೇನೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ.
ಏನಂದರೆ ನಾನು ಅಕ್ಕಾರ ಮನೆಗೆ ಯಾವಾಗಾರ ಹೋಗಲಿ, ವಾರಕ್ಕೊಂದ್ಸಲ ಹೋಗಲಿ ಅಥವಾ ತಿಂಗ್ಳಿಗೆ ಒಂದು ಸಲ ಹೋಗಲಿ, ಯಾವಾಗಾದರೂ ಅಂದರೆ ಒನ್ ಮಂತು ಟೂ ಮಂತ್ ಇಲ್ಲ ಅವರೇ ಬರ್ತಾ ಇರ್ತಾರೆ, ಇಲ್ಲ ನಾವೇ ಹೋಗ್ತಾ ಇರ್ತೀವಿ. ಇವ್ರ ಮನೆಗೆ ಬಂದರೆ ವೆಯ್ಟ್ ಚೆಕ್ ಮಾಡ್ತಾನೇ ಇರ್ತೀನಿ. ವೆಯ್ಟಿಂಗ್ ಮಿಷಿನ್ ಇವ್ರ ಮನೇಲಿ ತಂದಿಟ್ಕೊಂಡಿದ್ದಾರೆ. ಸೊ ಹಾಗಾಗಿ ಬಂದಾಗೆಲ್ಲ ಅದೊಂದು ಖುಷಿ ನನಗೆ. So forty five K G ಇದ್ದೀನಿ ನಾನು. ನಾನು it check ಮಾಡ್ತಾ ಇರ್ತೀನಿ. ಹಾಗೆ ನನ್ನ ಮಗಳು ಕೂಡ ನಿಂತ್ಕೋತಾ ಇದ್ಲು. ಹರ್ಷ ಏನೋ ತನುದು ಕಾಲೇಜ್ ನೋಟ್ಸ್ ನೋಡ್ತಾ ಇದ್ರು, ಹೆಂಗೆ ಬರ್ತಿದ್ಯಾ ತಗೊಂಬ ಇಲ್ಲಿ ನೋಡ್ತೀನಿ ಅಂತ. ಕಾಮರ್ಸ್ ತೊಗೊಂಡಿದ್ದಾಳೆ ಅವಳು. ಸೊ ಅವರು ಕಾಮರ್ಸ್ ತೊಗೊಂಡಿದ್ರಲ್ವ ಪಿ ಯುನಲ್ಲಿ, ಹಂಗಾಗಿ ನೋಡ್ತಾ ಇದ್ರು ಎಷ್ಟು ಬರ್ಸಿದ್ದಾರೆ ಅಂತ. ಅಷ್ಟೊತ್ತಿಗೆ ಅಕ್ಕ ಬಂದು ಗೋಡಿ ಗೋಡಂಬಿ ಮತ್ತು ಬಾದಾಮಿನ ಡ್ರೈ ಫ್ರೈ ಮಾಡಿದ್ರು ಈ ಥರ ಎಣ್ಣೆಲಿ. ಸೊ ಅದನ್ನು ಕೊಡು ಅಂತ ಕೊಟ್ಟರು. ಎಲ್ಲರೂ ತಿಂತಾ ಇದ್ದೀವಿ. ಸೊ ಅವರು ಎಲ್ಲ ಹೋಗಿದ್ದಾರೆ, ಬಂದರು. ನನ್ನ ಮಗಳಿಗೆ ಬಾದಾಮಿ ಅಂದರೆ ಆಗಲ್ಲ, ಗೋಡಂಬಿ ಆದರೆ ಆಯ್ಕೊಂಡು ಆಯ್ಕೊಂಡು ತಿಂತಾ ಇರ್ತಾಳೆ. ನೋಡ್ತಾ ಇರ್ಬೋದು. ಬಾದಾಮಿ ತಿನ್ನು ಅಂದ್ರೂ ತಿನ್ನೋಲ್ಲ. ಎಲ್ಲರೂ ತಿಂದ್ಬಿಟ್ಟು ಆಲ್ರೆಡಿ ಅಕ್ಕ ಮೀನು ಸಾಂಬಾರು ಮಾಡಿ ಇಟ್ಟಿದ್ರು. ಸೊ ಅವ್ರು ಮಧ್ಯಾಹ್ನನೇ ಮಾಡಿದ್ರಂತೆ. ಮೀನು ಸಾಂಬಾರು ಅವಾಗ ಬಿಸಿದು ಮಾಡ್ಕೊಂಡು ತಿಂದರೆ ಚೆನ್ನಾಗಿರಲ್ಲ, ತಂಗ್ಳಾಗಬೇಕು. ಮಧ್ಯಾಹ್ನ ಮಾಡಿ ಸಂಜೆ ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ. ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿದಿರುತ್ತೆ. ಅವ್ರು ಮಧ್ಯಾಹ್ನನೇ ಕಾಲ್ ಮಾಡಿದರು ಬನ್ನಿ ಅಂತ. ಸೊ ಹಾಗಾಗಿ ಬಂದ್ವಿ. ಇವಾಗ ಎಲ್ಲರೂ ಊಟಕ್ಕೆ ಕುತ್ಕೋತಾ ಇದ್ದೀವಿ, ನೋಡ್ತಾ ಇರ್ಬೋದು. ಸೈಡಿಗೆ ಸ್ವಲ್ಪ ಚಿಕನ್ ಮೊನ್ನೆನ ತಂದಿದ್ರಂತೆ, ಹಾಗೆ ಇಟ್ಟಿದ್ವಿ ಅಂತ ಅದನ್ನು ಸ್ವಲ್ಪ ಕಬಾಬ್ ಮಾಡಿದರು. ನನ್ನ ಮಗಳಿಗೆ ಕಬಾಬ್ ಅಂದರೆ ತುಂಬ ಇಷ್ಟ. ಅವಳು ಫಿಶ್ ತಿಂತಾ ಇರಲಿಲ್ಲ, ಕಬಾಬ್ ತಿಂತಾಯಿದ್ಲು. ಎಲ್ಲರೂ ಊಟ ಮುಗಿಸ್ಕೊಂಡು ನಾವು ಟೈಮ್ ಆಯಿತು ಅಂತ ಆಲ್ರೆಡಿ ಟೆನ್ ಟೆನ್ ತರ್ಟಿ ಆಯಿತು. ಸೊ ಮನೆಗೆ ಬಂದ್ವಿ. ಮನೆಗೆ ಬಂದ್ಬಿಟ್ಟು ಹೋಗ್ಬಿಟ್ಟು ಮಲ್ಕೋಬೇಕು, ನಿದ್ದೆ ಬರ್ತಾ ಇದೆ, ನಾಳೆ ಬೇಗ ಎದ್ದೇಳಬೇಕು. ಇದು ಬೆಳಗ್ಗೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ನಾವು ಮನೆಗೆ ಬರೋ ಅಷ್ಟರೊಳಗೆ ಲೆವೆನ್ ಆಗಿತ್ತು. ಸೊ ಲೆವೆನ್ ಮೇಲೇ ಆಗಿತ್ತು. ಬೆಳಗ್ಗೆ ಬೇಗ ಎದ್ದೇಳೋಕ್ಕಾಗಲಿಲ್ಲ. ಇವಾಗ ಫೋರ್ ತರ್ಟಿಗೆ ಎದ್ದೇಳಬೇಕು ಮಾರ್ನಿಂಗು. ಹರ್ಷ ಡ್ಯೂಟಿಗೆ ಹೋಗ್ತಾರಲ್ವ, ಟಿಫನ್ ಮಾಡಬೇಕು ಡೈಲಿನ, ಬಾಕ್ಸ್ ಕೊಟ್ಟು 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 ಕಳಿಸ್ಬೇಕು. ಹಾಗಾಗಿ ಬೇಗನೆ ಎದ್ದೇಳಬೇಕು. ಇವತ್ತು ಟೈಮ್ ಆಗೋಯ್ತು, ಬೇಗ ಎದ್ದೇಳೋಕ್ಕಾಗಲೇ ಇಲ್ಲ. ಸೊ ಫೈ ಆಗಿತ್ತು ನಾನು ಎದ್ದೇಳೋ ಅಷ್ಟರೊಳಗೆ. ಇವಾಗ ನಾನು ಟಿಫನ್ ಮಾಡ್ತಾಯಿದ್ದೀನಿ. ಅವರೇನೋ ಎಕ್ಸಸೈಜ್ ಮಾಡ್ತಾವ್ರೆ, ಹೊಟ್ಟೆ ಕರಗಿಸ್ತೀನಿ ಅಂತವ. ಇನ್ನು ಕರ್ಗಲ್ಲ ಬಿಡು ಅಂತ ಅಂದೆ. ದೋಸೆ ರುಬ್ಬಿಟ್ಟು ಹೋಗಿದ್ದೆ ಹೋಗ್ಬೇಕಾದ್ರೆ ನೆನ್ನೆನೆ. ತರಕಾರಿ ಪಲ್ಯ ಮಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ದೋಸೆಗೆ ಹರ್ಷಂಗೆ ದೋಸೆ ಅಂದರೆ ಆಗಲ್ಲ, ನನಗೂ ನನ್ನ ಮಗಳಿಗೂ ದೋಸೆ ಅಂದರೆ ತುಂಬ ಇಷ್ಟ. ಅವರು ನನ್ನ ಬಲವಂತಕ್ಕೆ ಮಾಡಿ ಹಾಕಿ ಕೊಡ್ತೀನಲ್ಲ ಅನ್ನೋ ಕಾರಣಕ್ಕೋಸ್ಕರ ತಿಂತಾರೆ ಅಷ್ಟೇ. ಬಟ್ ನಾವಿದ್ರೆ ದೋಸೆ ಬೇಕಾದ್ರೆ ಮೂರೊತ್ತು ತಿಂತೀವಿ.
ನಾನು ಹೇಳ್ತೀನಿ.
ನೋಡಿ, ದೋಸೆ ಹಾಕ್ಕೊಡ್ತಾ ಇದ್ದೀನಿ ಇವಾಗ. ಸೊ ಹೇಳಮ್ಮ, ದೋಸೆ ಹಾಕ್ಕೊಟ್ಬಿಟ್ಟು.
ನಾನು ಹೇಳ್ತೀನಿ. ಡ್ಯಾಡಿಗೆ ಇವಾಗ ಕೆಲ್ಸಕ್ಕೆ ಹೋಯ್ತಿದ್ದಾರೆ ಮತ್ ಮನೆ.
ಹ್ಞೂ ಫ್ರೆಂಡ್ಸ್ ನೋಡಿ, ನನ್ನ ಮಗಳು ಇನ್ನೂ ಮಲಗಿದ್ದಾಳೆ. ಸೊ ಅವಳು ಎದ್ದೇಳೋ ಅಷ್ಟರೊಳಗೆ ನೆಲ ಎಲ್ಲ ಒರೆಸೋಣ ಅಂತ ಕಸ ಹೊಡಿತಾ ಇದ್ದೀನಿ. ಸೊ ಇದು ಟಿಪಾಯಿ ಇವಾಗ ತಂದಿರೋದಲ್ಲ, ಮುಂಚೆನೇ ತಂದಿರೋದು. ಸೊ ನೋಡಿ, ಇದಂತೂ ಅದೇನೋ ಹಾಕೋ ಬಂಡವಾಳಕ್ಕಿಂತ ಖರ್ಚೇ ಜಾಸ್ತಿ ಅಂತ ಹೇಳ್ತಾರಲ್ಲ, ಆ ರೀತಿ ಆಗಿದೆ. ಸೊ ನೋಡ್ತಾ ಇರ್ಬೋದು.
ಸೊ ಅದು ಮೀಶೋದೊಂದು ಪಾರ್ಸಲ್ ಬಂದಿತ್ತು. ಸೊ ಆ ಡ್ರೆಸ್ದು ರಿವ್ಯೂ ಕೂಡ ಒಂದು ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ, ಯಾರಿಗಾರು ಇಷ್ಟ ಆದರೆ ಪರ್ಚೇಸ್ ಮಾಡಿ. ಸೊ ಇದೇನೆಂದರೆ ಇದು ಟಿಪಾಯಿಗೆ ನಾಲ್ಕು ಸಾವಿರ ಕೊಟ್ಟು ತಂದಿದ್ವಿ, ಗ್ಲಾಸ್ ಟಿಪಾಯಿ. ಸೊ ಇಲ್ಲಿ ಮುಂದೆ ಎರಡು ಡ್ರಾಯರ್ ಕೂಡ ಇದೆ. ಸೊ ನೋಡ್ತಾ ಇರ್ಬೋದು, ಇಲ್ಲಿ ಕವರ್ಸ್ ಎಲ್ಲ ಇಟ್ಟಿದ್ದೀನಿ, ಈ ಥರ ಓಪನ್ ಮಾಡೋದು. ಸೊ ಇದೇನೆಂದರೆ ಎರಡು ಡ್ರಾಯರ್ ಕೂಡ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ವೆಯ್ಟ್ ಇದೆ, ಇಬ್ಬರು ಕೂಡ ಎತ್ತಕ್ಕಾಗಲ್ಲ ಅಷ್ಟಿದೆ. ಸೊ ನಾಲ್ಕು ಸಾವಿರ ಕೊಟ್ಟು ತಂದಿದ್ವಿ. ಎರಡು ವರ್ಷ ಆಯಿತು ಅನಿಸುತ್ತೆ. ಸೊ ಎರಡು ವರ್ಷ ಎರಡೂವರೆ ವರ್ಷ ಆಯಿತು ಅನಿಸುತ್ತೆ, ಇಲ್ಲ ಸೊ ಸಾರಿ ನೆನಪಿಲ್ಲ. ಒಂದು ಪಾಪು ಹುಟ್ಟೋಕ್ಕೂ ಮುಂಚೆ ಫೋರ್ ಇಯರ್ಸ್ ಬ್ಯಾಕ್ ನಾಲ್ಕು ಸಾವಿರ ಕೊಟ್ಟು ತಂದಿದ್ವಿ. ಸೊ ಇದು ಏನಂದರೆ ಪಾಪು ಬರ್ತಡೇಲಿ ಕೆಳಗಡೆ ತೊಗೊಂಡೋಗಿದ್ವಿ ಕೇಕ್ ಕಟ್ ಮಾಡಲಿಕ್ಕೆ ಅಂತ. ಈ ಗ್ಲಾಸು ಹಿಂಗೆ ಎತ್ತಿದರೆ ಬರುತ್ತೆ, ಎಕ್ಸ್ಟ್ರಾ ತೊಗೊಂಡೋಗ್ಬೋದು ಇದನ್ನು ಗ್ಲಾಸು. ಸೊ ಅಲ್ಲಿ ಎತ್ಕೊಂಡೋಗ್ಬೇಕಾದ್ರೇನೋ ಸ್ವಲ್ಪ ಗೋಡೆಗೇನೋ ಟಚ್ ಆಗಿ, ಗೊತ್ತಲ್ಲ ಗ್ಲಾಸ್ ಐಟಮ್ ಅಂದರೆ ಮುಂಚೆನೇ, ಸೊ ಒಂದು ಸ್ವಲ್ಪ ಟಚ್ ಆದ್ರಷ್ಟೇ ಸ್ವಲ್ಪ ಹಿಂಗೆ ಸೀಲ್ ಬಿಡ್ಕೊಂಡಿತ್ತು. ನಂದು ಹಳೆ ಸಬ್ಸ್ಕ್ರೈಬರ್ ಆದರೆ ಗೊತ್ತಿರುತ್ತೆ, ನೋಡಿರ್ತಾರೆ. ಸೊ ಅದಾದಮೇಲೆ ಏನಾಯಿತು, ಸೀಲ್ ಬಿಡ್ಕೊಂಡಿತ್ತು. ಆಮೇಲೆ ಮನೆಗೆ ತಂದು ಇಟ್ಟಿದ್ವಿ. ಹರ್ಷ ಸ್ವಲ್ಪ ಹಿಂಗೆ ಎದ್ರು ಮತ್ತೆ ಇಲ್ಲಿವರೆಗೂ ಸೀಲ್ ಬಿಡ್ಕೋತು. ಪಾಪ ಬೇರೆ ಇದ್ಲಲ್ವಾ, ಸೊ ಹಾಗಾಗಿ ಒಡೆದೋಗುತ್ತೆ ಅಂತ ಅದನ್ನು ತೆಗ್ದೆಸ್ರು. ಇವಾಗ ಇದನ್ನು ತೊಗೊಳಕ್ಲೇನೆ ಸೊ ನೋಡ್ತಾ ಇರ್ಬೋದು, ಈ ಎರಡೂವರೆ ಸಾವಿರ ಕೊಟ್ಟಿದ್ದೀವಿ. ಈ ಗ್ಲಾಸ್ಗೆ ಎರಡು ಸಾವಿರ, ಐವತ್ತು ಕೆ ಜಿ ವೆಯ್ಟ್ ತಡೆಯುತ್ತಂತೆ. ಸೊ ಈ ಡಿಸೈನ್ ಇದೆಯಲ್ಲ, ಇದಕ್ಕೆ ಜಾಸ್ತಿ ಹೇಳಿದರು. ಆಮೇಲೆ ಫೈವ್ ಹಂಡ್ರೆಡ್ ಕೊಟ್ಟು ಈ ಥರ ಡಿಸೈನ್ ಮಾಡಿಸಿರೋದು. ಸೊ ಇವಾಗ ಎರಡೂವರೆ ಸಾವಿರ, ನಾಲ್ಕು ಸಾವಿರ ಪ್ಲಸ್ ಆರೂವರೆ ಸಾವಿರ ಆಯಿತು ನೋಡಿ. ಇವು ಹಾಕೋ ಬಂಡವಾಳಕ್ಕಿಂತ ಖರ್ಚೇ ಜಾಸ್ತಿ. ಹಾಗೆ ಈ ವಾಷಿಂಗ್ ಮಿಷಿನ್ದು ಅಷ್ಟೇ. ಸೊ ಇವಾಗ ನಲ್ವತ್ತು ಸಾವಿರ ಕೊಟ್ಟು ತಂದಿದ್ದೀವಿ ಅಂತ ಅಂದರೆ ಯಾವುದ್ಯಾವುದೋ ಲಿಕ್ವಿಡ್ ಯೂಸ್ ಮಾಡೋಂಗಿಲ್ಲ. ಆಮೇಲೆ ನೋಡಿ, ಇದು ಬಾಷ್ದೇ ಲಿಕ್ವಿಡ್ ಯೂಸ್ ಮಾಡಬೇಕು, ಇಲ್ಲಾಂದರೆ ಸೌಂಡ್ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಈ ಥರ ನೀವು ಕ ಮೇಂಟೆನೆನ್ಸ್ ನೀಟಾಗಿ ಮಾಡಿಲ್ಲ ಅಂದರೆ ವಾಷಿಂಗ್ ಮಿಷಿನ್ ಹಾಳಾಗುತ್ತೆ ಅಂತ ಹೇಳ್ತಾರೆ. ತಗೋಬೇಕಾದ್ರೆ ಹೇಳಲ್ಲ, ರಿವ್ಯೂ ಕೊಡಲಿಕ್ಕೆ ಅಂತ ಬರ್ತಾರೆ ನೋಡಿ, ಅವಾಗ ಹೇಳ್ತಾರೆ. ಸೊ ಆಮೇಲೆ ಇದು ಡ್ರಮ್ ಕ್ಲೀನ್ ಮಾಡಬೇಕು. ಡ್ರಮ್ ಕ್ಲೀನ್ ಮಾಡೋಕ್ಕೆ ಇದನ್ನೇ ಲಿಕ್ವಿಡ್ ಯೂಸ್ ಮಾಡಬೇಕು. ಸೊ ಒಂದು ಐದಾರು ವಾಶ್ ಆದ ತಕ್ಷಣವೇ ಡ್ರಮ್ ಕ್ಲೀನ್ಗೆ ಹಾಕಬೇಕು. ಇದು ಒಂದು ಕಾಲು ಲೀಟ್ರ್ ಇದೆ ಫ್ರೆಂಡ್ಸ್. ಕಾಲು ಲೀಟ್ರಿಗೆ ಸೆವೆನ್ ಹಂಡ್ರೆಡ್ ಏಯ್ಟ್ ಹಂಡ್ರೆಡ್ ಅನಿಸುತ್ತೆ. ಸೊ ಇದು ಬಾಷ್ದು ಲಿಕ್ವಿಡು. ಸೊ ಬೇರೆ ಲಿಕ್ವಿಡ್ ಹಾಕಿದ್ರೆ ನಾವು ಗ್ಯಾರಂಟಿ ಕೊಡಲ್ಲ ಅಂತ ಹೇಳ್ತಾರೆ. ಅವ್ರು ರಿವ್ಯೂ ಕೊಡೋಕೆ ಬಂದಿದ್ರಲ್ವ, ಸೊ ಏಕೆಂದರೆ ಅದನ್ನೇ ಲಿಕ್ವಿಡ್ ಹಾಕಬೇಕು, ಏನೋ ಅವ್ರದ್ದು ಓಡಬೇಕು ಅಂತೆಲ್ಲ ಏನೋ ಅದೆಲ್ಲ ನನಗೆ ಗೊತ್ತಿಲ್ಲ. ಬಟ್ ನಾವು ಅದನ್ನೇ ಯೂಸ್ ಮಾಡ್ತಾಯಿದ್ವಿ. ಸೊ ನಮ್ದು ಇದುವರೆಗೂ ಯಾವುದೇ ರೀತಿ ಪ್ರಾಬ್ಲಮ್ ಬಂದಿಲ್ಲ.
ನೋಡಿ, ಸೌಂಡ್ ಕೂಡ ಬರಲ್ಲ ಅಷ್ಟೊಂದು. ಕೆಲವರು ಒಬ್ ಕೆಲವೊಬ್ಬರು ಮಿಷಿನ್ಗೆ ಹಾಕಿದರೆ ಇಲ್ಲಿ ಮೇಲ್ಗಡೆ ಮಿಷಿನ್ಗೆ ಹಾಕಿದ್ರೆ ಕೆಳಗಡೆ ಮನೇಲಿ ಫುಲ್ ಅಷ್ಟು ಸೌಂಡ್ ಬರ್ತಾ ಇರುತ್ತೆ, ದಡ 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 ಅಂತ. ಸೊ ಹಂಗೆ ನಾವು ಅಷ್ಟೇ ಮೇಂಟೈನ್ ಮಾಡ್ಕೊಂಡು ಹೋಗಬೇಕು. ನೋಡಿ, ಇವಕ್ಕೆ ಹಾಕೋ ಖರ್ಚಿಗಿಂತ ಸೊ ಈ ಲಿಕ್ವಿಡೇ ಬಂದು ಸೊ ನೋಡ್ತಾ ಇರ್ಬೋದು, ಇದು ಟೂ ನೈಂಟಿ ನೈನ್ ರುಪೀಸ್, ಸಾವಿರ ಎಮ್ ಎಲ್ ನೋಡ್ತಾ ಇರ್ಬೋದು. ನೀನು ತ್ರೀ ಹಂಡ್ರೆಡ್ ರುಪೀಸ್ ಇಷ್ಟಕ್ಕೆ ಇಷ್ಟೊಂದಾದರೆ ಎರಡು ಸ್ಪೂನ್ ಹಾಕಬೇಕು. ಹ್ಞೂ ಎಲ್ಲ ನೀಟಾಗಿ ಒರೆಸಿಟ್ಟಿದ್ದೀನಿ. ಸೊ ಹೀಗೆ ಹಾಕೋ ಬಂಡವಾಳಕ್ಕಿಂತ ಇವಕ್ಕೆಲ್ಲ ತೊಗೊಂಡ್ರೆ ಖರ್ಚುಗಳೇ ಜಾಸ್ತಿ, ಏನಂತೀರಾ? ಅವಳು ಇನ್ನೂ ಮಲಗಿದಾಳಲ್ವ, ಅವಳು ಎದ್ದೇಳೋ ಅಷ್ಟರೊಳಗೆ ನೆಲ ಎಲ್ಲ ಒರೆಸೋಣ. ಟಿಫನ್ ಎಲ್ಲ ಆಯಿತು. ಸೊ ಅವಳು ಎದ್ದೇಳೋ ಅಷ್ಟರೊಳಗೆ ನೆಲ ಎಲ್ಲ ಒರೆಸೋಣ ಅಂತ ನಾನು ಒರೆಸ್ತಾ ಇದ್ದೀನಿ.
ಮಮ್ಮಿ ನಿಮ್ದೆಲ್ಲ ಮಮ್ಮಿ
ಏನು ಹೇಳ್ತೀಯಮ್ಮ, ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ನನ್ನ ಮಗಳು ನಾನು ವಾಯ್ಸ್ ಹೇಳ್ತೀನಿ ಮಮ್ಮಿ ಅಂತ ಹೇಳ್ತಾ ಇದ್ದಾಳೆ.
ಮಮ್ಮಿ ನೆಲ ಗುಡಿಸ್ತಾರೆ, ನಾನು ಎದ್ದಾಳ್ಬೇಕಲ್ಲ, ಎದಂಡು ದೋಸೆ ಕೊಡ್ತಾರೆ ನನಗೆ, ನಾನು ತಿಂತೀನಿ ಬೇಗ ಖಾಲಿ. ಅದನ್ನ ಒಂದು ನಿಮಿಷ ಆದರೆ ಖಾಲಿ ಮಾಡ ಅಮ್ಮನೇ ಇಟ್ಕೊಟ್ಟು ತಿನ್ನಿಸ್ತಿದ್ದಾರೆ.
ಎಲ್ಲ ಕೆಲಸ ಆಯಿತು. ಸೊ ಪೂಜೆ ಕೂಡ ಮುಗೀತು. ನನ್ನ ಮಗಳು ಎದ್ಲು, ಅವಳಿಗೂ ಸ್ನಾನ ಎಲ್ಲ ಮಾಡಿಸಿ ದೋಸೆ ಹಾಕ್ಕೊಟ್ಟಿದ್ದೀನಿ.
ನಮ್ಗೆ ನಮ್ಮ ಅಮ್ಮ ನಂಗೆ ಸಾರು ತಿಂತ.
ದೋಸೆ ಹಾಕ್ಕೊಟ್ಬಿಟ್ಟು ತಿಂತಾ ಇದ್ದಾಳೆ. ಸುಮ್ಮನಿರು ತಿನ್ನು ಅಂತ ಅಂದರೆ ಸುಮ್ಮನಿರು ಚಿನ್ನು, ಅಲ್ಲೇ ಬಿಟ್ಬಿಟ್ಟು ಹೋಗಿದ್ದಾಳೆ. ಬಲವಂತವಾಗಿ ತಿನ್ನಿಸ್ಬೇಕು. ಕೆಲವೊಂದು ಸಲ ತಿಂತಾಳೆ, ಕೆಲವೊಂದು ಸಲ ತಿನ್ನಲ್ಲ. ಎರಡು ಕೊಟ್ಟರೆ ಅವಳಿಗೆ ಹೋಗೋದು. ಅಲ್ಲೇ ಬಿಟ್ಟು ಹೋಗಿದ್ದಾಳೆ ನಾಲ್ಕು ತುತ್ತು. ಇವಾಗ ನಾನು ಹಾಕ್ಕೊಂಡು ತಿಂದಾಯಿತು. ಅದಾದಮೇಲೆ ಮಾಮೂಲಿ ಆ್ಯಸ್ it is ಹೆಂಗೆ ಹೆಂಗೆ ಹೋಗುತ್ತೆ ಡೇ ಅದೇ ಥರ ನನ್ನ ಮಗಳು ನಾನು ಆಟ ಆಡಿಕೊಂಡು ಹಂಗೆ ಟೈಮ್ ಪಾಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಆಂಟಿ ಮನೆ ಹತ್ರ ಹೋಗಿ ಚೌಕ ಆಡಿಕೊಂಡು ಈ ಥರ ಟೈಮ್ ಪಾಸ್ ಮಾಡ್ತೀವಿ. ಬೆಳಗ್ಗೆಯಿಂದ ಮಧ್ಯಾಹ್ನದ ಯಾವುದು ಕ್ಲಿಪ್ಪಿಂಗ್ ತೊಗೊಳ್ಳಿಲ್ಲ. ಇದು ಸಂಜೆ ಮಸಾಲೆ ರೊಟ್ಟಿ ಮಾಡ್ತಾಯಿದ್ದೀನಿ. ಕ್ಯಾರೆಟು, ಸಬ್ಬಕ್ಕಿ ಸೊಪ್ಪೆಲ್ಲ ಸ್ವಲ್ಪ ಇತ್ತು, ಸ್ವಲ್ಪ ಕೊತ್ತಂಬರಿ, ಸಬ್ಬಕ್ಕಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಕ್ಯಾರೆಟು, ಈರುಳ್ಳಿ ಎಲ್ಲ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಅಕ್ಕಿ ಹಸಿಟ್ಟು ಜೊತೆಗೆ ಮಿಕ್ಸ್ ಮಾಡಿಬಿಟ್ಟು ಈ ಥರ ರೊಟ್ಟಿ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಮಾಡಿದ್ದು ದೋಸೆಗೆ ಸ್ವಲ್ಪ ಪಲ್ಯ ಇತ್ತು, ಅದಕ್ಕೆ ಕಾಯಿ ಚಟ್ನಿ ಮಾಡಿದ್ದೀನಿ. ಇದು ಕಾಯಿ ಚಟ್ನಿ ಮೊಸರು ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ತರಕಾರಿ ಪಲ್ಯ ಅವ್ರು ಬೇಡ ಅಂದರು, ಸ್ವಲ್ಪ ಇತ್ತು, ಅದನ್ನೇ ಬಿಸಿ ಮಾಡಿ ಚಟ್ನಿ ಸಹ ಮಾಡಿದ್ದೀನಿ. ನೈಟ್ಗೆ ರೊಟ್ಟಿ ಮಾಡಿದ್ದೆ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗು ಇಷ್ಟೇ. ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ. ಹರ್ಷಂಗೆ ಹಾಕ್ಕೊಟ್ಟಿದ್ದೀನಿ, ಆಲ್ರೆಡಿ ತಿಂತಾ ಇದ್ದಾರೆ. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋ ಜೊತೆ ಸಿಗ್ತೀನಿ.